ಒಂದು ಕೆ ಜಿ ಉತ್ಪಾದನೆಗೆ ನಮಗೆ ಬರ್ತಾ ಇರೋದು ಎಂಬತ್ತು ಪೈಸೆಯಿಂದ ಒಂದು ರೂಪಾಯಿ. ಇದು ಒಂದು ಸರಿ ಜರ್ಮಿನೇಷನ್ ಮಾಡಿದ್ರೆ ಹೆಚ್ಚು ಕಮ್ಮಿ ಫಿಫ್ಟೀನ್ ಇಯರ್ಸ್ ಈಲ್ಡ್ ಬರ್ತಾನೆ ಇರ್ತದೆ. ಈ ಗಿಡದ ವಿಶೇಷ ಏನಂದರೆ ಒಂದು ವರ್ಷಕ್ಕೆ ಒಂಬತ್ತರಿಂದ ಎಂಟು ಕಟಿಂಗ್ ಮಾಡ್ಕೊಬೋದು. Pre zero waste, top to toe complete ಅದು ತಿಂದು ಯೂಸ್ ಆಗೋಂಥದ್ದು. ಎಸ್ ಎನ್ ಎಫ್ ಆಗಿರ್ಬೋದು, ಫ್ಯಾಟ್ ಆಗಿರ್ಬೋದು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಕ್ಕಂಥದ್ದು. ಬೇಲಿ ಮೆಂತ ನಿಜವಾಗ್ಲೂ ರೈತರಿಗೊಂದು ವರದಾನನೇ. ಈ ಗಿಡದ ಸ್ಪೆಷಾಲಿಟಿನೇ ಯಾವುದೇ ಒಂದು ಕೆ ರೋಗ ಬಾಧೆ ಇರಲ್ಲ, ಯಾವುದೇ ಒಂದು ಕೀಟ ಬಾಧೆ ಇರಲ್ಲ. ಕಂಪ್ಲೀಟ್ ಆಗಿ ನ್ಯಾಚುರಲ್ ಗ್ರೋತ್. ನ್ಯಾಚುರಲ್ಲಾಗಿ ನಮ್ಮ ಗಟ್ಟಿ ಕಾಡುಗಳಲ್ಲಿ, ನಮ್ಮ ಕಾಡುಗಳಲ್ಲಿ ಬೆಳೆಯುವಂಥ ಒಂದು ವೈಲ್ಡ್ ವೆರೈಟಿ ವೀಡ್ ಇದು. Exact forty five to forty six days ಒಳಗಡೆ ಕಟ್ ಮಾಡ್ತಾ ಇದೀವಿ. ಹೈಟ್ ಏನು ನೋಡ್ತಾ ಇದ್ದೀರಾ, ಫಾರ್ಟಿ ಸಿಕ್ಸ್ ಡೇಸ್ ಒಳಗಡೆ ತಗೊಂತಾ ಇದೀವಿ. ಹನ್ನೊಂದು ಎಕರೆ ಪಾರ್ಟ್ ಬೈ ಪಾರ್ಟು ನಾವು ದಸ್ಮಾನ್ಸ್ನ ಕಲ್ಟಿವೇಶನ್ ಮಾಡಿದ್ದೀವಿ. ಸರ್, ಇದೇನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕಂಪ್ಲೀಟ್ ದಸ್ಮ್ಯಾಂತಸ್ ಪ್ಲಾಂಟೇಶನು. ಹೆಚ್ಚು ಕಮ್ಮಿ ಇಲ್ಲಿ ಅಂತ ಕಮ್ಮಿ ಅಂದ್ರೂ ಹನ್ನೊಂದು ಎಕರೆ ಪಾರ್ಟ್ ಬೈ ಪಾರ್ಟು ನಾವು ದಸ್ಮಾನ್ಸ್ನ ಕಲ್ಟಿವೇಶನ್ ಮಾಡಿದ್ದೀವಿ. ಇದರ ವಿಸ್ತೀರ್ಣ ಅಂದರೆ ಒಂದು ಸಾಲಿಂದ ಸಾಲಿಗೆ ಮೂರುವರೆ ಅಡಿ ಗ್ಯಾಪ್ ಕೊಡ್ತಕ್ಕಂಥದ್ದು. ಮತ್ತು ಒಂದು ಡ್ರಿಪ್ ಪೈಪ್ ಹಾಕಿರ್ತೀರಲ್ಲ, ಆ ಡ್ರಿಪ್ ಪೈಪಲ್ಲಿ ಈ ಲೈನ್ ಈ ಲೈನ್ಗೆ ಒಂದಡಿ ಗ್ಯಾಪ್ ಕೊಡ್ತೀವಿ. ಅಂದರೆ ಈ ಬ್ಯ ಒಂದು ಎಕರೆಗೆ ಈ ಬೀಜ ಎಂಟೂವರೆಯಿಂದ ಒಂಬತ್ತುವರೆ ಕೆ ಜಿ ಸೀಡ್ ಟ್ರೀಟ್ಮೆಂಟ್ ಮಾಡಿ ಒಂದು ನೆಡ್ತೀವಿ. ಸೀಡ್ ಟ್ರೀಟ್ಮೆಂಟ್ ಹೆಂಗಪ್ಪ ಮಾಡೋದು ಅಂದರೆ, ಒಂದು ಎಂಟೂವರೆ ಕೆ ಜಿ ಬೀಜ ತಗೊಂಡಾಗ ಇದ್ರದ್ದು ಕ್ವಾಲಿಟಿ ಏನು ಅಂದರೆ ಕಂಪ್ಲೀಟ್ ಹಾರ್ಡ್ ಅಂಡ್ ಸೀಡ್ ಇದು. ನಾರ್ಮಲಾಗಿ ನಾವು ಹಂಗೆ ಬಿತ್ತಿದಾಗ ಜರ್ಮಿನೇಷನ್ ಆಗೋದು ತುಂಬ ಕಷ್ಟ ಆಗ್ತದೆ. ಯಾವಾಗ ನಾವು ಹಾಟ್ ವಾಟ್ರಲ್ಲಿ ಟ್ರೀಟ್ಮೆಂಟ್ ಮಾಡಿ ಓವರ್ ನೈಟ್ ಸೋಕ್ ಮಾಡಿದಾಗ germination germination up to eighty eight percent ಇಲ್ಲ ನೈಂಟಿ ಪರ್ಸೆಂಟ್ ತಗೊಂಡು ಬ ತಗೊಂಡ್ಬೇಕಂಥದ್ದು. ಅದಕ್ಕೋಸ್ಕರವಾಗಿ ಏನು ನಾವು ಒಂದು ಹಾಕ್ಬೇಕಾದಾಗ ಹತ್ತು ಕೆ ಜಿ ಮರಳು ಅಂದರೆ I mean ಹತ್ತು ಡಬ್ಬ ಮರಳು ತಗೊಂಡು ಒಂದು ಡಬ್ಬ ಬೀಜ ಮಿಕ್ಸ್ ಮಾಡ್ಕೊಂಡು ಒಂದು ಎಕರೆಗೆ ಈ ಥರ ಪಾರ್ಟಿಷನ್ ಮಾಡ್ದಾಗ ಮಾಡಿದಾಗ ಈ ಸೀಡ್ ರೇಷಿಯೋ ಅಂತಲೂ ಡಿಪೆಂಡ್ ಆಗುತ್ತೆ. ಈ ಥರ ಆಗಿದಾಗ ಒಂದು ಎಕರೆಗೆ ನಾವು ತೊಂಬತ್ತೈದರಿಂದ ನೂರು ಟನ್ ಎಕ್ಸ್ಪೆಕ್ಟೆಡ್ ಇಳುವರಿ ಕೂಡ ತಗೊಬೋದು. ಯಾಕೆ ನಾವು ದಸ್ಮ್ಯಾಂತಸ್ನೇ ಆಗಬೇಕು ಅಂದರೆ, ಈಗ ಯಾವುದಾದ್ರೂ ಒಂದು ನೀವು ಮೇಸ್ ಕಲ್ಟಿವೇಷನ್ ತಗೊಳ್ಳಿ, ಬೇರೆ ಯಾವುದಾದ್ರೂ ಕ್ರಾಪ್ ತಗೊಳ್ಳಿ, ಬ- ಪ್ರತಿ ಪತಿ ನಾವು ಪ್ಲೋಯಿಂಗ್ ಮಾಡಬೇಕಾಗಿರ್ತದೆ, ವೀಡಿಂಗ್ ತೆಗಿಸ್ಬೇಕಾಗಿರ್ತದೆ, ಸೀಡ್ನ ಜರ್ಮಿನೇಷನ್ ಮಾಡಬೇಕಾಗಿರ್ತದೆ. ಇದು ಒಂದು ಸರಿ ಜರ್ಮಿನೇಷನ್ ಮಾಡಿದ್ರೆ ಹೆಚ್ಚು ಕಮ್ಮಿ ಫಿಫ್ಟೀನ್ ಇಯರ್ಸ್ ಈಲ್ಡ್ ಬರ್ತಾನೆ ಇರ್ತದೆ. ಈಗ ಒಂದು ಈಗ ಸೈಲೇಜ್ಗೋಸ್ಕರ ಜೋಳನ ನಾನು ಹಲವಾರು ಸತಿ ಬೆಳೆದಿದ್ದೀನಿ. ಒಂದು ಕೆ ಜಿ ರಸಮೇವು ನೀವು ಜೋಳದ ಮೇವನ್ನ ತಯಾರು ಮಾಡಬೇಕಾದ್ರೆ ಮೂರುವರೆ ರೂಪಾಯಿಂದ ನಾಲ್ಕು ರೂಪಾಯಿ ಲೇಬರ್ ಖರ್ಚು ಬರ್ತಾ ಇದೆ, with included of pesticide spray. ಮತ್ತು ಏನು ಹರ್ಬಿಸೈಡ್ ಸ್ಪ್ರೇ ಮಾಡ್ಬೋದು, ಇಲ್ಲಾಂದ್ರೆ ಕಳೆ ತೆಗಿಸ್ತೀನಿ ಅಂತಲ್ಲ ಇಂಥ ಇನ್ಕ್ಲೂಡ್ ಆದರು. ಆದರೆ ಇದ್ರ ಬ್ಯೂಟಿ ಏನಿದೆ, ಒಂದು ಸರಿ ನಾವು ನೆಲದಲ್ಲಿ ನೆಟ್ಟಿದ ತಕ್ಷಣ ಹದಿನೈದು ವರ್ಷ ಸತತವಾಗಿ ಇಳುವರಿ ಬರ್ತಾ. ಇಲ್ಲಿ ನೋಡಿ, ನೀವು ಇಡೀ ತೋಟ ನೀವೇನು ನೋಡ್ತಾ ಇದ್ದೀರಾ, ಕಳೆ ಕಂಪ್ಲೀಟ್ ಕವರ್ ಆಗಿದೆ. ಆದ್ರೂ ಕಳೆ ಮೀರಿ ಬೀಳುತ್ತೆ ಇದು. ಇದಕ್ಕೆ ಒಂದು ಚೂರು ವೇ ವೀಡ್ನ ಕಂಟ್ರೋಲ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಇದು ಈ ಗಿಡನೇ it self weed ಆಗಿರುತ್ತೆ. ಅಂದ್ರೆ ಈ ಗಿಡನೇ ಕಳೆ, ಆ ಕಳೆನೇ ಅಷ್ಟು ವಿಗರಸ್ಸಾಗಿ ಇದು ಆ, ಬೆಳ್ಕೊಂಬರೋ ಅಂತ ಒಂದು ಇದಾಗಿರ್ತದೆ. ಇದ್ರದ್ದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಹೆಂಗೆ ಅಂದರೆ, ಎಕ್ಸಾಕ್ಟಾಗಿ ನಾವು ಒಂದು ಸತಿ ನೀವು ಜ ಬೀ- ಬೀಜನ ಸೋರ್ಸ್ ಮಾಡಿ ಜರ್ಮಿನೇಷನ್ ಮಾಡಿ ಫಸ್ಟ್ ಕಟ್ಟಿಂಗ್ ಯಾವ ಥರ ಬರುತ್ತೆ ಅಂದರೆ, ಜ ನೀವು ಜ ಸೋಯಿಂಗ್ ಆಗಿದ ತಕ್ಷಣ ಮೂರು ತಿಂಗಳ ನಂತರ ಕಟ್ ಮಾಡ್ಕೊಬೇಕಾಗಿರುತ್ತೆ. ಯಾಕಂದರೆ ಅರ್ಲಿ ಅಂದರೆ ಬಂದು ಜರ್ಮಿನೇಷನ್ ಆಗಿ ಮತ್ತೆ ಅದು ಫ್ಲವರಿಂಗ್ ಸ್ಟೇಜ್ ಹೋದ್ಮೇಲೆ ಎಕ್ಸಾಕ್ಟಾಗಿ ತ್ರೀ ಮಂತ್ಸ್ ಆಗುತ್ತೆ. ಮತ್ತೆ how interval ಅಂದರೆ ನಾವು exact forty five to forty six days ಒಳಗಡೆ ಕಟ್ ಮಾಡ್ತಾ ಇದೀವಿ. ಫಿಫ್ಟಿ ಸಿಕ್ಸ್ಟಿ ಡೇಸಲ್ಲೂ ಕಟ್ ಮಾಡ್ಕೊಬೋದು. ಮತ್ತೆ ಸ್ಟೆಮ್ಮು ಏನು ಗರ್ತಿರುತ್ತೆ, ಸ್ಟೆಮ್ಮು ಸಿಕ್ಕಾಪಟ್ಟೆ ಬೀಳ್ತಾ ಬರುತ್ತೆ. ಲೀಫಿ ಅಮೌಂಟ್ ಆಫ್ ಏನು ನೋಡ್ತಾ ಇದ್ದೀರಾ, ಆ ಎಲೆ ಅಂಶ ತುಂಬ ಕಮ್ಮಿ ಆಗುತ್ತೆ. ಸ್ಟೆಮ್ ಸಿಕ್ಕಾಪಟ್ಟೆ ಹೋಗ್ತಾ ಇದ್ದಾಗಿಂದ ನಿಮಗೆ ತಿನ್ನೋಂಥದ್ದು ಅಂದರೆ ಮೇಕೆಗಳಲ್ಲಿ ನಾವು ಏನು ಚಾಪ್ ಮಾಡಾಕ್ತೀವಿ, ಒಂದು ಸ್ವಲ್ಪ ವೇಸ್ಟೇಜು ಒಂದು ತರ್ಟಿ ಪರ್ಸೆಂಟ್ ಹೆಚ್ಚಿಗೆ ಇರೋಂಥದ್ದು. ಈ ಹೈಟ್ ಏನು ನೋಡ್ತಾ ಇದ್ದೀರಾ, ಫಾರ್ಟಿ ಸಿಕ್ಸ್ ಡೇಸ್ ಒಳಗಡೆ ತಗೊಂತಾ ಇದ್ದೀವಿ. ಯಾಕೆ ಹಿಂಗೆ ತಗೊಂತಾ ಇದ್ದೀವಿ ಅಂದರೆ, ನಾವು ಬಳಸ್ತಾರಂಥ ಒಂದು ಉನ್ನತವಾದ ಕಾಂಪೋಸ್ಟ್ ಇರ್ಬೋದು. ಯಾವುದೇ ಭೂಮಿಗೆ ನಾವು ಇವಾಗವರೆಗೂ ಒಂದು ಯೂರಿಯಾ ತೋರಿಸಿಲ್ಲ, ಡಿ ಎ ಪಿ ತೋರಿಸಿಲ್ಲ. ಇಷ್ಟು ಪ್ರೊಡಕ್ಷನ್ನ ಈ ಕಂಪ್ಲೀಟ್ ಕಾಂಪೋಸ್ಟಲ್ಲೇ ತೆಗಿತಾ ಇದ್ದೀವಿ. ಇದರ ಕಾಸ್ಟ್ ಆಫ್ ಪ್ರೊಡಕ್ಷನ್ ಎಷ್ಟು ಬರ್ತಾ ಇದೆ ಅಂದರೆ, ಕಟ್ಟಿಂಗು ಮತ್ತು ಹಾರ್ವೆಸ್ಟಿಂಗು, ಸಾಗಾಣಿಕೆ, ಲೇಬರ್ ಖರ್ಚೆಲ್ಲ ಇನ್ಕ್ಲೂಡ್ ಆಗಿ ಒಂದು ಕೆ ಜಿ ಉತ್ಪಾದನೆಗೆ ನಮಗೆ ಬರ್ತಾ ಇರೋದು ಎಂಬತ್ತು ಪೈಸೆಯಿಂದ ಒಂದು ರೂಪಾಯಿ. ಅನಿಮಲ್ಸಲ್ಲಿ ತುಂಬ ಚೇಂಜ್ ಕಾಣಿಸ್ತಾ ಇದೆ. ಈ ಫ್ಯಾಮಿಲಿ ಏನು ಬರುತ್ತೆ, ಈ ಟಚ್ ಮಿನೆಟ್ ಪ್ಲಾಂಟು ಜಾತಿಗೆ ಬರೋಂಥ ಒಂದು ಗಿಡ ಇದು. ಸಾಯಂಕಾಲ ಆಗ್ತಾ ಇರುತ್ತಂತ ಒಂದು ಈ ಈ ಎಲೆಗಳೆಲ್ಲ ಮುದ್ರಕೊಂಡ್ಬಿಡ್ತವೆ. ಇದು ಇದನ್ನ ಹಲವಾರು ಹೆಸರುಗಳಲ್ಲಿ ಕರಿತೇವೆ. ಒಂದು ದಸ್ಮ್ಯಾಂತಸ್ ವಿರ್ಗ್ಯಾಟಸ್ ಅಂತಾರೆ, ಏ, ಬೇರೆ ಇದರಲ್ಲಿ ಹೆಡ್ಜ್ ಲೂಸರ್ನ್ ಅಂತಾರೆ. ನಮ್ಮ ಈ ಪ್ಲಾಟ್ಗಳಲ್ಲಿ ಏನು ಕಾಣ್ತಾ ಇದ್ದೀರಾ, ಮಿನಿಮಮ್ ಒಂದು ವಾರ್ಷಿಕವಾಗಿ ತೊಂಬತ್ತೈದರಿಂದ ನೂರು ಟನ್ ಆರಾಮಾಗಿ ಬರ್ತಾ ಇದೆ. ಇದು ಇನ್ನೊಂದು ಏನು ಅಡ್ವಾಂಟೇಜ್ ಅಂದರೆ, ಈ ಗಿಡಗಳಿಗೆ ನಾವು ಯಾವುದೇ ಥರದ ಕೆಮಿಕಲ್ ಫರ್ಟಿಲೈಸೇಷನ್ ಯಾವುದು ಈ ಈ ಥರ ಆಗ್ತಾ ಇಲ್ಲ. ನಾವೇನು ಬಳಸ್ತಾ ಇದೀವಿ ಅಂದ್ರೆ ನಮ್ಮದು ಕಾಂಪೋಸ್ಟೆಡ್ ಮೆನ್ಯೂರ್. ಈಗ ನಾವು ಅನಿಮಲ್ ವೇಸ್ಟ್ ಅಂದರೆ ನಮ್ಮ ಹ್ಯಾಚರಿಯಲ್ಲಿ ಬರೋ ಅಂಥದ್ದು ಮತ್ತು ನಮ್ಮ ಪೋಲ್ಟ್ರಿ ಡೆಡ್ ಬರ್ಡ್ಸಲ್ಲಿ ಬರೋ ಅಂಥದ್ದನ್ನು ಕೋಳಿ ಗೊಬ್ಬರ ಮತ್ತು ಕುರಿ ಗೊಬ್ಬರದಲ್ಲಿ ಒಂದು ಹೆಚ್ಚು ಕಮ್ಮಿ ಎಂಬತ್ತು ದಿನ ಕಂಪ್ಲೀಟ್ ಕಾಂಪೋಸ್ಟ್ ಮಾಡಿಸಿ ಆ ಕಾಂಪೋಸ್ಟೆಡ್ ಮೆನ್ಯೂರ್ನ ಡಿ ಎ ಪಿ ಥರ ಕೊಡ್ತೀವಿ. ಅಂದರೆ ಮೆನ್ಯೂರ್ ಅಂದಿದ ತಕ್ಷಣ ಮಕ್ಕಳಿಗಟ್ಟೆ ಸುರಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಪರ್ ಕಟಿಂಗು ಒಂದು ಎಕರೆಗೆ ನಾವು ಬಳಸ್ತಾ ಇರೋಂಥದ್ದೇ ಒಂದು ಎರಡು ಬ- ಎರಡು ಮೂಟೆ ಗೊಬ್ಬರ ಅಷ್ಟೇ. ಈ ರೋಲ್ಸಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ವೀಡಿಂಗ್ ಆಗಿಲ್ಲ ಇಲ್ಲಿ. ಈ ರೋಲ್ಸಲ್ಲಿ ನಾವು ಪ್ರ- ಒಂದು ಎಕರೆ ಬರೀ ಬಳಸೋ ಅಂಥದ್ದು ಒಂದು ಹೆಚ್ಚು ಎಕ್ಸಾಕ್ಟಾಗಿ ಒಂದು ಎಪ್ಪತ್ತರಿಂದ ಎಂಬತ್ತು K G D A P ಮೂಲಕ ಹೆಂಗೆ ಹಾಕ್ತಿರೋ ಅದೇ ಥರ ಫೀಡ್ ಮಾಡ್ತಾ ಹೋಗ್ತೀವಿ. ಕಟಿಂಗ್ ಆಗೋವಾಗ ಮೂರು ಎಕರೆನ ಒಂದೇ ಫ್ರಿಡ್ಜಾಗಿ ಕಟ್ ಮಾಡ್ಕೊಂಡು ಹೋಗ್ತೀವಿ. ಕಟ್ ಮಾಡ್ಕೊಂಡು ಹೋದಾಗ ನಾವಲ್ಲಿ ಏನು ನೀವು ಮೇಕೆ ಫಾರಮ್ ಹತ್ರ ನೋಡಿದ್ದಲ್ಲ, ಅಲ್ಲಿ ಒಂದು ದ- ದೊಡ್ಡ ಡ್ರೈಯರ್ ಹೌಸ್ ಮಾಡ್ಕೊಂಡಿರ್ತೀವಿ. ಒಂದೇ ಸತಿ ಅಲ್ಲಿ ಚಾಫ್ ಕಟಿಂಗ್ ಆಗ್ತವೆ. ಆ ಚಾಫ್ ಕಟಿಂಗ್ ಮೂಲಕ ಒಂದು ತರ್ಟಿ ಏಯ್ಟ್ ಅವರ್ಸು ಓ ಕಂಪ್ಲೀಟಾಗಿ ನಾವು ಡ್ರೈ ಡ್ರೈ ಮಾಡಿ ಹೇ ಥರ ಸ್ಟಾಕ್ ಸ್ಟಾಕ್ ಮಾಡಿಕೊಂಡ್ಬಿಡ್ತೀವಿ. ಈ ಗಿಡದ ವಿಶೇಷ ಏನಂದರೆ, ಒಂದು ವರ್ಷಕ್ಕೆ ಒಂಬತ್ತರಿಂದ ಎಂಟು ಕಟಿಂಗ್ ಮಾಡ್ಕೊಬೋದು ಪ್ರೀಸಿಕ್ವಲಾಗಿ. ಫಾರ್ಟಿ ಫೈವ್ ಡೇಸ್ಗೆ ಅಂದರೆ ರೆಡಿ ಟು ಹಾರ್ವೆಸ್ಟ್ ಆಗಿರ್ತವೆ. ನಾವು ಯಾವ ಸ್ಟೇಜಲ್ಲಿ ಕಟ್ ಮಾಡಬೇಕು ಅಂದರೆ ಎಕ್ಸಾಕ್ಟ್ ಫ್ಲವರಿಂಗ್ ಆಗ್ತಾ ಇರುತ್ತೆ. ಇನ್ನು ಫ್ಲ ಅಂದ ಕಾಯಿ ಶೇಪ್ ಟರ್ನ್ ಆಗಿರಲ್ಲ. ಆ ಫ್ಲವರಿಂಗ್ ಆಗ್ತಾ ಇದ್ದಾಗ ಕಂಪ್ಲೀಟ್ ಪ್ರೋಸಿ ಪ್ರೋಟೀನ್ ಪರ್ಸೆಂಟೇಜು ಮತ್ತು ಲೀಫಿ ಅಮೌಂಟ್ ಆಫ್ ಇದು ಏನು ಬರುತ್ತೆ, ಕಂಪ್ಲೀಟ್ ಫ್ಲೆಡ್ಜ್ ಆಗಿರುತ್ತೆ. ಆ ಟರ್ಮಾಗ ನಾವು ಕಟ್ ಮಾಡ್ಕೊಂಡಾಗ ನಾವು ಮ್ಯಾಕ್ಸಿಮಮ್ ಇಳುವರಿ ಕೂಡ ನೋಡ್ಬೋದು. ಮತ್ತು ಏನು ಈ ಸ್ಟೆಮ್ ಸ್ಟೆಮ್ನೆಸ್ ಅಂತ ಇರುತ್ತಲ್ಲ, ಆ ಸ್ಟೆಮ್ಮು ಮತ್ತು ಲೀಫಿ, ಆ ಸ್ಟೆಮ್ಗಿನ್ನ ತುಂಬ ಲೀಫಿ ಅಮೌಂಟು ಜಾಸ್ತಿ ಇರ್ತದೆ. ಆಗ ನಾವು ಎಷ್ಟು ಲೀಫಿ ಜಾಸ್ತಿ ಇರ್ತದೋ ಮತ್ತು ಎಷ್ಟು ಈ ಆ, ಏನಂತಾರೆ ಹೂವು ಫಾರ್ಮೇಷನ್ ಆಗಿರ್ತದೋ ಅಷ್ಟು ಪ್ರೋಟೀನ್ ಅಮೌಂಟು, ಅಷ್ಟು ನ್ಯೂಟ್ರಿಷನ್ ವ್ಯಾಲ್ಯೂ ಗಿಡದಲ್ಲಿ ತುಂಬ ಪೂರಕವಾಗಿರ್ತದೆ. ಎಲ್ಲ ಇವಾಗ ಕಂಪ್ಲೀಟ್ ವೆಟರ್ನರಿ ರೆಕಮೆಂಡೇಷನ್ ಪ್ರಕಾರ ಲೆಗ್ಯೂಮ್ಸ್ನ ಒಂದು ತರ್ಟಿ ಪರ್ಸೆಂಟು, ಕಾರ್ಬ್ ಸೋರ್ಸ್ನ ಹಂಡ್ರೆಡ್ ಪರ್ಸೆಂಟು ಅಂತ ಹೇಳ್ತಾರೆ. ಆ್ಯಕ್ಚುಲಾಗಿ ಇದು leguminous, complete leguminous plant, complete to complete full hundred percent ನಾವು ಲೆಗ್ಯೂಮಿನಸ್ ಪ್ಲಾಂಟು ಅಂದರೆ ದಸ್ಮ್ಯಾಂತಸ್ನೇ ಫುಲ್ ಫ್ಲೆಡ್ಜಾಗಿ ಕೊಡ್ತಾ ಇದ್ದೀವಿ. ಏನು ಅಂದರೆ ಪ್ರೋಟೀನು ಇದೆ, ಕಂಬೈನ್ಡ್ ಆಫ್ ರಿಚ್ ಫೈಬರು ಇದೆ. ರುಮಿನೆಂಟ್ಸ್ ಅಂತ ತಗೊಂಡ್ರೆ ಎಲ್ಲ ರುಮಿನೆಂಟ್ಸ್ ಅಂದರೆ ಇವಾಗ ಕುರಿ, ಮೇಕೆ, ದನ ಎಲ್ಲದಕ್ಕೂ ಆಗ್ಬೋದು. ಇನ್ನು ಈ ದನಗಳಲ್ಲಿ ಹೆಚ್ಚು ಕಮ್ಮಿ ಆ ಎಸ್ ಎನ್ ಎಫ್ ಮತ್ತು ಫ್ಯಾಟ್ ಬರಲ್ಲ ಅಂದರೆ ಕಾನ್ಸಂಟ್ರೇಷನ್ಗೆ ಹೋಗೋ ಅವಶ್ಯಕತೆಗಳಿಲ್ಲ. ಈ ಗಿಡಗಳು ಈ ದಸ್ಮ್ಯಾಂತಸ್ ತಿಂದಿದ ತಕ್ಷಣ sudden increase increase of S N F ಮತ್ತು ಫ್ಯಾಟಲ್ಲಿ ಬದಲಾವಣೆ ಕಾಣಿಸ್ತದೆ. ಇವಾಗ ನಮ್ಮಲ್ಲಿ ಮೇಕೆಗಳಲ್ಲಿ ಆ, ಒಂದು ಆಯಿಲಿನೆಸ್ ಅಂತ ಫಾರ್ಮ್ ಆಗುತ್ತೆ. ಈ ಮೇಕೆ ಚೆನ್ನಾಗಿದೆ ಅನ್ನೋದೇ ಅದರ ಸ್ಕಿನ್ನು ಮತ್ತು ಆಯಿಲಿನೆಸ್ ಫಾರ್ಮೇಷನ್ನು. ಈ ಬ- ಈ ಗಿಡನ ಪ್ರತಿ ಸರಿ ಕೊಡ್ತಾ ಇದ್ದಾಗಿಂದ ಬರೀ ಆಯಿಲಿನೆಸ್ ಅಂತಲ್ಲ, ಈ ತಾಯಿಗಳು ಬ ಕರೆಕ್ಟ್ ಟೈಮ್ಗೆ ಮರಿ ಕೊಡೋ ಅಂಥದ್ದು, ಅಂದರೆ ಎರಡು ವರ್ಷಕ್ಕೆ ಮೂರು ಸೂಲು ನಾವೇನು ಹೇಳ್ತೀವಿ ಎಕ್ಸಾಕ್ಟಾಗಿ ಆ ಡೇಟ್ ಕೊಡೋ ಅಂಥದ್ದು. ಯಾವುದೇ ಮಿನರಲ್ ಕೊರತೆ, ಯಾವುದೇ ಡಿಫಿಷಿಯನ್ಸಿ ಕಾಸ್ ಆಗ್ದಿರ. ಮತ್ತು ಇಮ್ಯುನಿಟಿ, ಇವಾಗ ಮಾನ್ಸೂನ್ ಸ್ಟಾರ್ಟ್ ಆಗ್ತಾ ಇದ್ದಾಗ ಪಿ ಪಿ ಆರು ನಾವು ಪಿ ಪಿ ಆರ್ ವ್ಯಾಕ್ಸಿನ್ಗಳು ಮಾಡಿದ್ರು ಇಮ್ಯುನಿಟಿ ಕಳ್ಕೊಂಡು ಮತ್ತೆ ವೈರಲ್ಲು ಕುರಿ ಮೇಕೆಗಳಿಗೆ ಬರೋಂಥದ್ದು ಸಹಜವಾಗಿ ನೋಡ್ತೀವಿ. ಮೇವುಗಳು ಇಂಥ ಗಟ್ಟಿ ಮೇವುಗಳು ಯಾವತ್ತು ತಿನ್ನಿಸ್ತೀವಿ ಅವಾಗ ಇಮ್ಯುನಿಟಿ ಡೆವಲಪ್ ಆಗ್ಬಿಡ್ತವೆ. ಇಮ್ಯುನಿಟಿ ಡೆವಲಪ್ ಆದಾಗ ನಾವು ಅಂಥ ವೈರಲ್ಲು ಯಾವುದೇ ಬ್ಯಾಕ್ಟೀರಿಯಲ್ ಹೆಲ್ತ್ ಇದ್ರೂ ತುಂಬ ನೀಟಾಗಿ ಕಂಟ್ರೋಲ್ ಮಾಡ್ಬೋದು. ಈ ಬೀಜನ ಸೋರ್ಸ್ ಮಾಡಿದ್ದು ನಾನು ಇಲ್ಲಿ ಇಂಡಿಯಾ ಮಾರ್ಟಲ್ಲಿ. ಹೆಚ್ಚು ಕಮ್ಮಿ ಒಂದು ನಾಲ್ನೂರಿಂದ ನಾಲ್ನೂರೈವತ್ತು ರೂಪಾಯಿ ಪರ್ ಕೆ ಜಿ ಬೀಳುತ್ತದೆ. ಈ ಬೀಜನ ನಾವೇ ಉತ್ಪಾದನೆ ಕೂಡ ಮಾಡ್ಕೊಬೋದು, ಬಟ್ ಟೂ ರಿಸ್ಕಿ ಅಂತಲೂ ಹೇಳೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಮಾಸ್ ಪ್ರೊಡಕ್ಷನ್ ಆಗ್ತದೆ ಬೀಜ. ಒಂದು ಎಕರೆನ ನೀವು ಅಪ್ ಟು ಒಂದು ಒನ್ ಟ್ವೆಂಟಿ ಫೈವ್ ಡೇಸು ನೀವು ಹಾರ್ವೆಸ್ಟೇ ಮಾಡಿಲ್ಲ ಅಂದರೆ ತಾನಾಗಿ ತಾನೇ ಬೀಜ ಫಾರ್ಮೇಷನ್ ಆಗ್ತವೆ. ಲೇಬರ್ಸ್ನ ಇಕ್ಕಿ ನೀವು ಆರಾಮಾಗಿ ಬೀಜ ಕೂಡ ಇಳುವರಿ ಮಾಡ್ಬೋದು. ಆಂಧ್ರ ಪ್ರದೇಶ ಆ ಸೈಡೆಲ್ಲ ಬೀಜಕ್ಕೆ ಉತ್ಪಾದನೆಗೋಸ್ಕರನೇ ಒಂದಷ್ಟು ಪ್ಲಾಂಟೇಶನ್ ಅಂತ ಬಿಟ್ಕೊಂಡಿರ್ತವೆ. ಇಂಡಿವಿಜುವಲ್ ಪ್ಲಾಂಟ್ನ ಇವಾಗ ಏನು ಥಿಕ್ನೆಸ್ ಹಾಕಿದೀವಲ್ಲ, ಆ ಪಾಪ್ಯುಲೇಷನ್ನ ಕಮ್ಮಿ ಮಾಡಿದ್ರೆ ಇಂಡಿವಿಜುವಲ್ ಪ್ಲಾಂಟ್ ಬೇಲಿ ಎಷ್ಟು ದೊಡ್ಡದಾಗ ಅಂತ ಸಾಮರ್ಥ್ಯ ತಗೊಂತದೆ. ಗಿಡದ ಸ್ಪೆಷಾಲಿಟಿನೇ ಯಾವುದೇ ಒಂದು ಕೆ ರೋಗ ಬಾಧೆ ಇರಲ್ಲ, ಯಾವುದೇ ಒಂದು ಕೀಟ ಬಾಧೆ ಇರಲ್ಲ, ಕಂಪ್ಲೀಟಾಗಿ ನ್ಯಾಚುರಲ್ ಗ್ರೋತು ಇದು. ವೈ ಅಂದರೆ ಈ ರೀಸೆಂಟಾಗಿ ಇದನ್ನು ಒಂದು ಗಿಡ ಅಂತ ಪರಿಗಣಿಸ್ಬಿಟ್ಟು ಒಂದು ಹೆಸರಂತ ಕೊಟ್ಟಿದ್ದಾರೆ. ಇದು ನ್ಯಾಚುರಲ್ಲಾಗಿ ನಮ್ಮ ಗಟ್ಟಿ ಕಾಡುಗಳಲ್ಲಿ, ನಮ್ಮ ಕಾಡುಗಳಲ್ಲಿ ಬೆಳೆಯುವಂಥ ಒಂದು ವೈಲ್ಡ್ ವೆರೈಟಿ ವೀಡ್ ಇದು. ಯಾವುದೇ ಥರದ ಫಂಗಲ್ ಆಗಲಿ, ಕೀಟಬಾಧೆ ಆಗಲಿ, ಯಾವ ಥರದ ಸ್ಪ್ರೇ ಕೂಡ ಅವಶ್ಯಕತೆ ಇಲ್ಲ. ಬಟ್ ನೀರು ನೀರು ಅಂತ ಬಂದಾಗ ತುಂಬಾ ಕಮ್ಮಿ ನೀರು. ಅಕಸ್ಮಾತ್ ಈಗ ನನ್ನದೇ ಪ್ಲಾಟ್ ಆಗಿ ಈಗ ಇದರ ಮೂರು ಬೋರ್ ಮೇಂಟೈನ್ ಆಗ್ತಾ ಇದೆ. ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಹನ್ನೊಂದುವರೆ ಎಕರೆ ಪಾರ್ಟ್ ಬೈ ಪಾರ್ಟು. ಎರಡು ಬೋರ್ ಕೈ ಕೊಟ್ಬಿಡ್ತು ಅಂದರೆ ಸಮ್ಮರಲ್ಲಿ ಕೈ ಕೊಟ್ಟಾಗ ಒಂದಷ್ಟು ಪ್ಲಾಟ್ಗಳಿಗೆ ನೀರು ಬಿಡೋಕ್ಕೆ ಆಗಲಿಲ್ಲ ನಮ್ಮ ಕೈಯಲ್ಲಿ. ಆದ್ರೂ ಮಾನ್ಸೂನ್ ಗಂಟನೂ ಅದರ ಪೋಟೆನ್ಸಿನ ಹೋಲ್ಡ್ ಮಾಡ್ಕೊಂಡು ಮತ್ತೆ ಮಾನ್ಸೂನು ಚಿಗುರಿದೆ. ಅಷ್ಟು ಬೆಸ್ಟು ಈ ಪ್ಲ್ಯಾಂಟು. ಒಂದು ಸತಿ ನೀವು ಖರ್ಚು ಮಾಡಿ ಹಾಕ್ಬಿಟ್ಟಾಗ ಪರ್ಮನೆಂಟಾಗಿ ಒಂದು ಫಿಫ್ಟೀನ್ ಇಯರ್ಸು ನೀವು ನಾರ್ಮಲಾಗಿ ತಗೊಬೋದು ಇಳುವರಿನ. ಸಾಮಾನ್ಯವಾಗಿ ನಮ್ಮ ಮೇಕೆಗಳು ಇದನ್ನು ಗ ಗ್ರೀನ್ ಫಾಡ್ರಾಗಿ ಅದು ಡೈರೆಕ್ಟಾಗಿ ಫೀಡ್ ಮಾಡಿದಾಗ ಏಳು ಏಳುವರೆ ಕೆ ಜಿ, ಒಮ್ಮೊಮ್ಮೆ ಹನ್ನೆರಡು ಕೆ ಜಿವರೆಗೂ ಒಂದು ಮೇಕೆ ತಿಂದಿರೋದು ಒಂದು ರೆಕಾರ್ಡ್ ಇದೆ ನಮ್ಮ ಹತ್ರ. ಈಗ ನಾವೇನು ಮಾಡ್ತಾ ಇದ್ದೀವಿ, ಇದು ಕಂಪ್ಲೀಟ್ ಲೆಗ್ಯುಮಿನಸ್ ಆಗಿರೋ ಕಾರಣ, ನಾವಿದು ಬಲ್ಕಾಗಿ ಕಟ್ಟಿಂಗ್ ಮಾಡೋ ಕಾರಣ ನಾವು ಡ್ರೈ ಫಾಡ್ರಾಗಿ ಸ್ಟಾಕ್ ಮಾಡ್ತಾ ಇದ್ದೀವಿ. ಆದರೆ ಒಂದು ನಾಲ್ಕು ಕೆ ಜಿ ಹಸಿ ಮೇವು ಒಂದು ಕೆ ಜಿಯಾಗಿ ಕನ್ವರ್ಟ್ ಆಗುತ್ತೆ. ಮಳೆಗಾಲದಲ್ಲಿ ಚೌಳು ಭೂಮಿಗಳಲ್ಲಿ ಬೆಳೆ ನೆಡೋಕ್ಕಾಗಲ್ಲ, ಯಾಕಂದರೆ ಸ್ಟ್ಯಾಗ್ನೆಂಟ್ ವಾಟರ್ ಕ್ರಿಯೇಟ್ ಆಗ್ಬಿಡ್ತದೆ. ಆ ಚೌಳು ಜ ನೆಲದಲ್ಲಿ ಯಾವುದೇ ಬೆಳೆ ಅಂಟಲ್ಲ ಅಂತದೆ. ಆಸ್ಟ್ರೇಲಿಯಾದಲ್ಲಿ ಇದರದ್ದು ರಿಸರ್ಚ್ ಆ್ಯಂಡು ಡೆವಲಪ್ಮೆಂಟೇ ಆಗೋಗ್ಬಿಟ್ಟಿದೆ. ಈ ಒಂದು ಕ್ರಾಪ್ ಏನಿದೆ ಚೌಳು ಭೂಮಿಗೆ ಸೂಕ್ತವಾದ ಕ್ರಾಪು. ಯಥೇಚ್ಛವಾಗಿ ನೀರು ನಿಂತು ಅದರಲ್ಲಿ ಕಂಪ್ಲೀಟ್ ಚೌಳು ಮಣ್ಣಾದ್ರೂ ಚೌಳು ಮಣ್ಣಲ್ಲಿ ತುಂಬ ಎರೆಕ್ಟಿಫೈಡ್ ಆಗಿ ಬೆಳೆಯಂಥ ಒಂದು ಸಸ್ಯ ಅಂದರೆ ದಸ್ಮಾಂತಸ್ ಅಂತ ಹೇಳ್ಬೋದು. ಈ ನೆಲ ಏನು ಕಾಣಿಸ್ತಾ ಇದ್ದೀರಾ, ಕಂಪ್ಲೀಟ್ ಒಂಥರ ಈ ನರ್ಜಲ್ಕ ನರ್ಜಿಕಲ್ ಭೂಮಿ ಇದು. ಅಂದರೆ ನೀರನ್ನ ಹೋಲ್ಡ್ ಮಾಡ್ಗಂತೆ, ನೀರನ್ನ ಹೋಲ್ಡ್ ಮಾಡ್ಗೋಣ ಅವಶ್ಯ ಅಂದರೆ ಅಂಥ ಪೋಟೆನ್ಸಿ ಇಲ್ದಿದ್ದ ನೆಲದಲ್ಲಿ ನಮಗೆ ನಾರ್ಮಲ್ಲಾಗೆ ತೊಂಬತ್ತೊಂಬತ್ತೈದು ಟನ್ನು ನಾವು ಈಗ ಇಳುವರಿ ತಗೊಂತ ಇದ್ದೀವಿ. ಬೇಲಿ ಮೆಂತ ನಿಜವಾಗ್ಲೂ ರೈತರಿಗೊಂದು ವರದಾನನೇ. ಅಂದರೆ ನೀವು ಕಂಪ್ಲೀಟ್ ಪ್ಯಾಕ್ ಆಫ್ ಫೀಡನ್ನ ಫಾಡರ್ ಮೂಲಕ ತಿನ್ನಿಸ್ತಾರ ಅಂಥದ್ದು. ಈಗ ಏನು ಎಲ್ಲ ಸಂಸ್ಥೆಗಳು ರೈತರುಗಳಿಗೆ ನೇಫಿಯರ್ ಹಾಕಿ ಇನ್ಯಾವುದೋ ಒಂದು ಹಾಕಿ ಅಂತ ಇದ್ದೀರಲ್ಲ, ನೆಲ ವೇಸ್ಟು. ಅದ್ರ ಅಂದರೆ ಪ್ರೊಡಕ್ಷನು ಇನ್ನೂರು ಟನ್ ತಗೊಂಬಿಡ್ಬೋದು, ಇಲ್ಲ ಅಷ್ಟು ಟನ್ ತಗೊಂಬಿಡ್ಬೋದು. ಅಂದರೆ ಏನನ್ನ ಫೀಡ್ ಮಾಡ್ತಾ ಇದ್ದೀರಾ ಅನಿಮಲ್ಸ್ಗೆ? ಎಂಡು ಒಂದು ಫೀಡ್ ಮಾಡುವಾಗ ಏನನ್ನ ನಾವು ತಿನ್ನಿಸ್ತಾ ಇದ್ದೀವಿ? ಇಷ್ಟು ಖರ್ಚು, ಇಷ್ಟು ಖರ್ಚು ಕಮ್ಮಿನೋ. ಇವಾಗ ನೇಫಿಯರ್ಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಇರೋದೇ ಇಲ್ಲ, ಅಂದರೆ ಒಂದು ಮೂವತ್ತು ಪೈಸೆ ಅಂತ ತಗೊಬೋದು. ಆದರೆ ಡಿಸ್ಅಡ್ವಾಂಟೇಜಸ್ ಏನು ಇದರಲ್ಲಿ? ಅಡ್ವಾಂಟೇಜಸ್ ಆಗೋಕ್ಕೋಸ್ಕರನೇ ನಾವು ಮೇಕೆ ಕುರಿಗಳು ಮಾಡೋಂಥದ್ದು. ಏ ಅಂದರೆ ಲಾಂಜಿವಿಟಿಗೆ ಹೆಲ್ಪ್. ಇವಾಗ ನಿನ್ನ ನಿಮ್ಮ ಫಾರಮು ತಲೆಮಾರುಗಳು ಪಾಸ್ ಆಗಬೇಕು, ಒಂದು ಮ ಒಂದು ಮೇಕೆ, ಒಂದು ಮರಿ ಇಲ್ಲ ಒಂದು ಕುರಿ ಆಗ್ಲೂ ಒಂದು ಹದಿನಾರು ವರ್ಷ ನನಗೆ ಪ್ರೊಡಕ್ಟಿವಿಟಿ ಕೊಡಬೇಕು, ಇಲ್ಲ ಹದಿಮೂರು ವರ್ಷ ಪ್ರೊಡಕ್ಟಿವಿಟಿ ಕೊಡಬೇಕು ಅಂದರೆ ನೀವು ಏನು ಕಾಂಪ್ಯಾಕ್ಟ್ ಫುಲ್ಲಾಗಿ ತಿನ್ನಿಸ್ತಾ ಇದ್ದೀರಾ, ಯಾವ ರೇಷನ್ಸ್ ತಿನ್ನಿಸ್ತಾ ಇದ್ದೀರಾ ಅಂದರೆ ರುಮೆನ್ನು ಅದರ ನ್ಯಾಚುರಲ್ಲಾಗಿ ಇವಾಗ ಯಾವುದೇ ಒಂದು ಕಾಡು ಜಾತಿ ಪ್ರಾಣಿ ಆಗಿರ್ಬೋದು, ಅದ್ರದ್ದು ಬ ನ್ಯಾಚುರಲ್ಲಾಗಿ ವೆಜಿಟೇಷನ್ ಬಂದು ಪ್ಲ್ಯಾಂಟ್ ತಿಂದು ಪ್ಲ್ಯಾಂಟ್ ಡೈಜೆಸ್ಟ್ ಮಾಡ್ಕೊಂಡು ಕಂಪ್ಲೀಟಾಗಿ ರುಮೆನ್ ಹೆಂಗೆ ಡೆವಲಪ್ ಆಗಿದೆ ಅಂದರೆ ಒಂದು ಸಸ್ಯನ ತಿಂದು ಸಸ್ಯ ಕಂಪ್ಲೀಟ್ ಡೈಜೆಸ್ಟ್ ಆಗಿ ಹೋಗೋಂಥದ್ದು. ನಾವು ಕೃತಕವಾಗಿ ನಮ್ಮ ಪ್ರೊಡಕ್ಷನ್ನ ನಾವು ಸಿಕ್ಕಾಪಟ್ಟೆ ಆ, ಬ- ತೀವ್ರವಾಗಿ ತಗೊಳಕ್ಕೋಸ್ಕರ ಅನಿಮಲ್ ಮೇಲೆ ಈ ಕಂಡಿಡ್ದಿರೋಂಥ ಫಾಡರ್ಗಳು, I mean ನೇಫಿಯರ್ಗಳು ಹಾಕಿ ಕಾನ್ಸಂಟ್ರೇಷನ್ಗಳು ವಿಪರೀತ ತುರುಕಿ ರುಮೆನಲ್ ಹೆಲ್ತನ್ನು ಕಂಪ್ಲೀಟ್ ಡೆಸ್ಟ್ರಾಯ್ ಮಾಡ್ತಾ ಇದ್ದೀವಿ. ರುಮೆನಲ್ ಹೆಲ್ತು ಮತ್ತು ಅನಿಮಲ್ ಹೆಲ್ತನ್ನು ಕಂಪೇರ್ ಮಾಡಿ ಮತ್ತು ಪ್ರೊಡಕ್ಟಿವಿಟಿಗೂ ಒಂದು ಕಾರಣ ಆಗಿರೋಂಥ ಒಂದೇ ಒಂದು ಕ್ರಾಪು ಅಂದರೆ ದಸ್ಮಂತಸ್ಸು. ಇದು ರೈತರುಗಳು ನಿಜವಾಗ್ಲೂ ವರದಾನ. ಇಲ್ಲ ಯಾವುದೇ ನೆಲ ಅಂದರೆ ಬದುಗಳಲ್ಲಿ ಬೇಲಿ ಮೆಂತ ಚೆಲ್ಕೊಂಬಿಟ್ರು ಈಗ ತುಂಬ ಸಹಜ ಕೃಷಿ ಮಾಡೋರು, ಅರಣ್ಯ ಕೃಷಿ ಮಾಡೋರು ತುಂಬ ಜನ ಹೆಚ್ಚಾಗ್ತಾ ಇದ್ದಾರೆ. ಅವ್ರಿಗೇನು ಕಾನ್ಸೆಪ್ಟು, ನಾನು ಹೊರಗಡೆಯಿಂದ ಒಂದು ಗೊಬ್ಬರ ತರಬಾರ್ದು, ಹೊರಗಡೆಯಿಂದ ಏನು ತರಬಾರ್ದು, ನನ್ನ ಇದರಲ್ಲಿ ಈಗ ಗ್ಲೇರಿಸೈಡ್ಗಳಾಗ್ತಾ ಇದ್ದಾರೆ, ಇನ್ನೊಂದು ಬೇರೆ ಬೇರೆ ಸೊಪ್ಪು ಹಾಕ್ತಾ ಇದ್ದಾರೆ. ಇದನ್ನು ಯಾವ ಥರ ಅಂದರೆ ಕಂಪ್ಲೀಟ್ ಇದು ಲೆಗ್ಯೂಮಿನಸ್ ದ್ವಿದಳ ಧಾನ್ಯ ಆಗಿರೋದ ಕಾರಣ ಫಾರ್ಟಿ ಸಿಕ್ಸ್ ಡೇಸ್ಗೆ ಅದರದ್ದು ಮಾಸ್ ಪ್ರೊಡಕ್ಷನ್ ಅಂದರೆ ಒಂದು ಸಿಂಗಲ್ ಪ್ಲ್ಯಾಂಟು ಆ್ಯಾವ್ರೇಜು ನೀವು seven fifty to eight hundred. Especially ಮೇವು ಕುಟ್ಟಾಗ ಕಂಪ್ಲೀಟಾಗಿ ನಮ್ಮ ಲ್ಯಾಂಬ್ಸ್ಗಳಿಗೆ ಕುಟ್ಟಿ ನಾವು ಡೇಟಾ ತಗೊಂಡಿರೋಂಥದ್ದು. ಲ್ಯಾಂಬ್ಸ್ಗಳಿಗೆ ಏನು ಮಾಡ್ತೀವಿ ನಾವು, ಫಿಫ್ಟೀನ್ ಡೇಸಲ್ಲಿ ಮೇವು ಕಚ್ಚಿದಾಗ ಕಾನ್ಸಂಟ್ರೇಷನ್ ಕೊಡೋಕ್ಕಾಗಲ್ಲ. ನೀವು ಅಪ್ ಟು ತ್ರೀ ಮಂತ್ಸ್ವರೆಗೂ ಈ ಕಾನ್ಸಂಟ್ರೇಷನ್ ಚೂರು ಟಚ್ ಆಗ್ತಾ ಇದ್ದಾಗ ಡಿಸೆಂಟ್ರಿ ತ ಡಿಸೆಂಟ್ರಿ ಆಗೋಂಥದ್ದು ಆ ಅಂಶಗಳನ್ನ ಸುಮಾರು ಗಮನಿಸಿದ್ವಿ. ಆದರೆ ಮದರ್ ಪೇರೆಂಟ್ಸ್ಗಳಿಗೆ ನಾವು ಏನು ಕಾನ್ಸಂಟ್ರೇಷನ್ ಕೊಡ್ತಾ ಇದ್ವಿ, ಮಿಲ್ಕ್ ಮುಖಾಂತರ ಕುಡಿತಾ ಇರ್ತವೆ. ಎಸ್ಪೆಷಲಿ ಲ್ಯಾಂಬ್ಸ್ಗೆ ನಾವು ಇದನ್ನು ಟೆಸ್ಟ್ ಮಾಡಿಬಿಟ್ಟಿದ್ವಿ. ಕಂಪ್ಲೀಟ್ ಹೊಟ್ಟೆ ತುಂಬ, ಅಂದರೆ ಕುರಿಗಳಲ್ಲಿ ಇಷ್ಟಪಟ್ಟು ತಿನ್ನೋ ಅಂಥದ್ದು ಪ್ಯಾಲಟಬಿಲಿಟಿ ಅಂತಾರೆ. ಎಷ್ಟು ಹಾಕಿದ್ರು ಎಷ್ಟು ಹಾಕಿದ್ರು ಇನ್ನೂ ಬೇಕು ಅನ್ನೋದು. ಆ ಪ್ಯಾಲಟಬಿಲಿಟಿ ಬೇರೆ ಯಾವ ಫಾಡಲ್ಲೂ ನೋಡಿದೆ ಈ ಒಂದು ಕ್ರಾಪಲ್ಲಿ ಬಿಟ್ಟು. ನೀವು ಎಷ್ಟಾದರೂ ಫೀಡ್ ಮಾಡಿದ್ರು ಇನ್ನೂ ಇನ್ನೂ ಇನ್ನೂ, ಅಂದರೆ ಮಚ್ ಮೋರ್ ಅಮೌಂಟ್ ಆಫ್ ಫಾಡರ್ನ ನಿರೀಕ್ಷೆ ಮಾಡಿ ಕೇಳೋಂಥ ಒಂದು ಫಾಡರ್ ಇದು. ಇದ್ರದ್ದು ವೇಸ್ಟೇಜ್ ಅಂತ ನೀವೇನು ನೋಡ್ತಾ ಇದ್ದೀರಾ, ಈ ಕಂಡ ಬಕ್ಕ ಕಾಂಡ ಬಲ್ತಂಗೆ ಕಾಣಿಸ್ತಾ ಇದೆ. ನಾವು ಮಾಡೋ ಅಂಥ ಏಯ್ಟ್ ಎಮ್ ಎಮ್ ಚಾಪಿಂಗ್ಗೆ zero waste, top to toe complete ಅದು ತಿಂದು ಯೂಸ್ ಆಗೋಂಥದ್ದು. ಅಂದರೆ ನೀವು ಇಳುವರಿ ನೀವು ನಾ ಇವಾಗ ತೊಂಬತ್ತೈದು ಟನ್ನು ಅಂತ ಹೇಳಿದಾಗ ಎಷ್ಟು ಟನ್ ವೇಸ್ಟೇಜ್ ಬರ್ಬೋದು? ಝೀರೋ ಪರ್ಸೆಂಟ್ ವೇಸ್ಟು. ನೀವು ಫಾರ್ಟಿ ಸಿಕ್ಸ್ ಡೇಸ್ ನೀವು ಹಾರ್ವೆಸ್ಟ್ ಆಯಿತು ಅಂದರೆ ಲೀಫಿ ಅಮೌಂಟ್ಗಳು ನೀವೇನಿದೆ ಈ ಲೀವ್ಸು ಲೀಫ್ ಅಮೌಂಟ್ ಜಾಸ್ತಿ ಇರ್ತವೆ. ಅಂದರೆ ಪ್ರೋಟೀನ್ ಪರ್ಸೆಂಟೇಜು ಈ ಹೂವು ಬರ್ತಾರಂತ ಇದು ಆ, ಇದು ಮತ್ತು ಎಲೆಗಳೇನು ನೋಡ್ತಾ ಇದ್ದೀರಾ, ಆ ಪ್ರೋಸೆ ಪ್ರೋಟೀನ್ ಅಮೌಂಟು ಆ ಟೈಮಲ್ಲಿ ಜಾಸ್ತಿ ಇರೋ ಕಾರಣ ನಾನು ನಲವತ್ತಾರು ದಿನಕ್ಕೆ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಮತ್ತು ಕುರುವಿನ ಕುರಿ ಕುರಿಗಳು ಮತ್ತು ಮೇಕೆ ಕೊಬ್ಬುವಿಕೆ ಇದನ್ನು ತಿಂತಾ ಇದ್ದ ಅಂದರೆ ಇದನ್ನು ಎಷ್ಟು ಮೇಜರಾಗಿ ನಾವು ಹಾಕ್ತೀವಿ ಅಷ್ಟು ಮಾ ಜೋರಾಗಿ ಮಸಲ್ ಗ್ರೋತು ಮತ್ತು ಹಾಲಿಳುವರಿಯಾಗಿ ಕಾರಣ ಆಗ್ತಾ ಇದೆ. ನಮ್ಮ ಸ್ನೇಹಿತರು ಇದನ್ನು ಟೆಸ್ಟ್ ಮಾಡಬೇಕು ಅಂತಲೇ ಹಸುಗಳು ಕೊಟ್ಟಿದ್ದಾರೆ. ಎಸ್ ಎನ್ ಎಫ್ ಇಂಪ್ರೂವ್ ಆಗಿದೆ. ಕ್ವಾಂಟಿಟಿಯಲ್ಲಿ ತೀರ ಗಣನೀಯವಾಗಿ ಏನು ಇಂಪ್ರೂವ್ಮೆಂಟ್ ಕಾಣಿಸ್ತಿರಿದ್ರು ಒಂದು ಎಸ್ ಎನ್ ಎಫ್ ಆಗಿರ್ಬೋದು, ಫ್ಯಾಟ್ ಆಗಿರ್ಬೋದು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಕ್ಕಂಥದ್ದು ಒಂದು ಕ್ರಾಪು ಸರ್ ಇದು. ನಮ್ಮ ಈ ರುಮಿನೆಂಟ್ಸಲ್ಲಿ ನಾವು ಗಮನಿಸ ಗಮ್ ಗಮನಿಸಬೇಕಾಗಿರೋ ಒಂದು ದೊಡ್ಡ ಅಂಶ ಅಂದರೆ ಮಿಲ್ಕ್ ಹಾಕೋಂಥದ್ದು. ಈ ಅಬ್ರಾಡ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಕವುಗಳು ಒಂದು ಹಸುಗಳಿಗೆಲ್ಲ ಅಲ್ಲಿ ಟ್ಯಾಗ್ ಕೊಟ್ಬಿಟ್ಟಿರ್ತಾರೆ. ಅಂದರೆ ಈ ಹಸು ಇಷ್ಟು ಆ, ಇಡೀ ದಿನಕ್ಕೆ ಇಷ್ಟು ಮೆ ಇಷ್ಟೇ ಮಿಲ್ಕ್ ಹಾಕಬೇಕು ಅಂತ. ನಮ್ಮ ಇಂಡಿಯಾದಲ್ಲಿ ಕೂಡ ಒಂದಷ್ಟು ಗೋಶಾಲೆಗಳಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಈ ಮೇವು ತಿಂದಿದ ತಕ್ಷಣ ಮಿಲ್ಕ್ ಹಾಕಂತ ruminal health, overall ruminal health ನೀವೇನು ನೋಡಬೇಕು ಅಂದರೆ ಅದ್ರ ಮಿಲ್ಕಿನ ಮೇಲೇ. ಎಷ್ಟು ಚೆನ್ನಾಗಿ ಮಿಲ್ಕ್ ಆಗ್ತಾ ಇದೆ ಅಂದರೆ ಅನಿಮಲ್ ಅಷ್ಟು ಹೆಲ್ತ್ ಆಗಿದೆ ಅಂತ. ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋದೇನು ಅಂದರೆ, ಈ ನಮ್ಮ ಅನಿಮಲ್ ಕೂಡ ನಾವು ವಾಸ್ತವ ಅಂದರೆ ನಮ್ಮ ಇದು ಫಾರ್ಮಲ್ಲಿ ನೋಡೋ ಪ್ರಕಾರ ಮಿಲ್ಕ್ ಹಾಕಿ ಅಂದರೆ ತುಂಬ ಇಮ್ಯುನಿಟಿ ಬೆಳೆಸ್ಕೊಂಡ್ರ ಅಂಶಗಳನ್ನ ನಾವು ಕಂಡು ನಾವು ನೋಡ್ತಾ ಇರೋಂಥದ್ದು.